ಪಾಲಿಸಿನ ತಂದ್ರೆ ಅಲ್ಲಿ ರೈತರಿಗೂ ಕೂಡ ಅನುಕೂಲ ಆಗುತ್ತೆ, ಪ್ರವಾಸೋದ್ಯಮ ಬೆಳೆಯುತ್ತೆ.
ಯಾರಪ್ಪ ಅವರು ಈಗ ತಾನೇ ಆಶಿಕ್ ಅಂತ ಹ್ಮ್
ಮತ್ತೆ ಅಲ್ಲಿ ಸಾಕಷ್ಟು ಫಾರ್ವರ್ಡ್ ಅಂಡ್ ಬ್ಯಾಕ್ವರ್ಡ್ ಲಿಂಕೇಜಸ್ ನ ಹೇಳಿದ್ರು.
ಅವ್ರು ಹೇಳಿದ್ರು ವಿಶ್ವಪ್ರಿಯ ರತ್ನಾಕರ್ ಅವರು ಇದು ಮಾಡ್ತಾ ಇದಾರೆ ಅಂತ.
ಒಬ್ಬ ರೈತ ಪ್ರವಾಸೋದ್ಯಮಕ್ಕೆ ತನ್ನ ಕೃಷಿಯನ್ನು ಬಳಕೆ ಮಾಡ್ಕೊಂಡ್ರೆ ಬರುವಂತ ಜನರಿಗೂ ಕೂಡ ಅಲ್ಲಿ ಒಂದು ಉತ್ಪಾದನೆ ಸಿಗುತ್ತೆ, ಈತನಿಗೆ ಆದಾಯ ಸಿಗುತ್ತೆ, ಉತ್ಪನ್ನಗಳ ಪ್ರಮಾಣ ಜಾಸ್ತಿ ಆಗುತ್ತೆ. ಇದು ಮಾನಿಟರಿ ಸರ್ಕ್ಯುಲೇಷನ್ಗೂ ಕೂಡ ಟ್ರಾನ್ಸಾಕ್ಷನ್ಗೂ ಕೂಡ ಅನುಕೂಲ ಆಗುತ್ತೆ ಅಂತ ಒಂದು ಬ್ಯಾಕ್ವರ್ಡ್ ಮತ್ತು ಫಾರ್ವರ್ಡ್ ಲಿಂಕೇಜ್ ಅನ್ನು ಹೇಳ್ಕೊಟ್ರು. ಎಲ್ಲ ರೈತರು ನಾವು ಸೇರಿದೀವಿ. ಮಂಡ್ಯ, ಹಾಸನ, ಮೈಸೂರು, ಚಾಮರಾಜನಗರ, ತುಮಕೂರು ಈ ಭಾಗ ಕೃಷಿಕರಿಂದ ತುಂಬಿರುವಂತ ಒಂದು ಭಾಗ.
ಇವನು ಸ್ಟುಡಿಯೋ ಇಟ್ಕೊಂಡಿದ್ದ ವಿಶ್ವಪ್ರಿಯ ಅಂತ. ಆಮೇಲೆ ಕೆಂಡೆಕೆರೆ ಹತ್ರ ಈ ಕಡೆ ಒಂದು ಸ್ಕೂಲ್ ಮಾಡಿದ್ದ.
ಈ ಭಾಗದಲ್ಲಿ ಹೈಯೆಸ್ಟ್ ಪೊಟೆನ್ಶಿಯಾಲಿಟಿ ಇದೆ. ಐದಾರು ನದಿಗಳು ಹರಿತವೆ, ಡ್ಯಾಮ್ಗಳಿದಾವೆ ಅಲ್ವಾ, ಡ್ಯಾಮ್ಗಳಿದಾವೆ.
ಈಗ ಇವನು ಫೀಲ್ಡಿಗೆ ಬಂದ್ಬಿಟ್ಟು ಇದ್ರ ಜೊತೆಗೆ ಇವು ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ಆಟೋ ಕನ್ಸಲ್ಟೆಂಟು ಅದನ್ನು ಮಾಡ್ತಾನೆ.
ಇಂಥ ಸೌಭಾಗ್ಯ ಯಾರಿಗೆ ಸಿಗುತ್ತೆ?
ಹಾಸನ ಸೆಟ್ಲ್ ಆಗ್ಬಿಟ್ಟು
ಮೈಸೂರು ಮಹಾರಾಜರನ್ನ ನಾವು ನೆನಪು ಮಾಡ್ಕೋಬೇಕು, ದೊಡ್ಡ ದೊಡ್ಡ ತಂತ್ರಜ್ಞಾನಿಗಳನ್ನ ನೆನಪು ಮಾಡ್ಕೋಬೇಕು, ರೈತ ನಾಯಕರನ್ನ ನೆನಪು ಮಾಡ್ಕೋಬೇಕು.
ಸ್ಕೂಲ್ ಮೊದಲು ಸ್ಕೂಲ್ ಮಾಡ್ತಾ ಇದ್ರು, ಸ್ಕೂಲ್ ನಡೆಸಿದ, ಸ್ಟುಡಿಯೋ ಮಾಡ್ತಿದ್ದ.
ಅವರೆಲ್ಲರೂ ಹೋರಾಟ ಮಾಡೋದ್ರ ಮೂಲಕ ಇಲ್ಲಿ ಎಲ್ಲ ಸೌಲಭ್ಯಗಳನ್ನ ತಂದು ತಂದು ಕೊಟ್ಟಿದ್ದಾರೆ.
ಇಲ್ಲಿ ನಮ್ಮ ಏರ್ಪೋರ್ಟ್ ರೋಡಲ್ಲಿ ವರದರಾಜನ ಬಿಲ್ಡಿಂಗ್ ಅಲ್ಲಿ ಪಕ್ಕದಲ್ಲಿ ಒಂದು ಇದ್ರ ಇತ್ತು ಬಿಲ್ಡಿಂಗ್, ಅಲ್ಲಿ ಸ್ಟುಡಿಯೋ ನಡೆಸಿದ, ವಿಶ್ವಪ್ರಿಯ ಸ್ಟುಡಿಯೋ ಅಂತ.
ಇವತ್ತು ರೈತರ ದಿನಾಚರಣೆ ದಿವಸ ನಾವು ಕೆ ಎಸ್ ಪುಟ್ಟಣ್ಣಯ್ಯನವ್ರನ್ನ, ಡಾಕ್ಟರ್ ಡಿ ಎಂ ನಂಜುಂಡಸ್ವಾಮಿ ಅವ್ರನ್ನ, ಇವ್ರನ್ನೆಲ್ಲರೂ ಕೂಡ ನೆನಪು ಮಾಡ್ಕೋಬೇಕಾಗುತ್ತೆ.
ವಿಶ್ವಪ್ರಿಯ ಚಾನಲ್ ಸ್ಟುಡಿಯೋ ಹೆಸರಲ್ಲಿ.
ರೈತರಿಗೆ ಒಂದು ಒಳ್ಳೆಯ ಹೆಸರು ಬರಬೇಕು. ರೈತರಿಗೆ ಯಾರೇ ಹೋದ್ರು ವಿಧಾನಸೌಧದಲ್ಲಿ ಹೋಗ್ಲಿ, ವಿಕಾಸಸೌಧದಲ್ಲಿ ಹೋಗ್ಲಿ, ಅಥವಾ ಬಹುಮಹಡಿ ಕಟ್ಟಡಕ್ಕೆ ಹೋಗ್ಲಿ, ಅಲ್ಲಿ ಗೌರವ ಸಿಗಬೇಕು ಅನ್ನೋ ಒಂದು ಹೋರಾಟದ ಪ್ರಜ್ಞೆನ ಅವತ್ತು ಆ ಪುಣ್ಯಾತ್ಮರು ಎತ್ತಿ ಕಟ್ಟಿ ಹೋಗಿದ್ದಾರೆ. ಈಗ ಯಾರು ಕೂಡ ರೈತರು ಹೆದರ್ಬೇಕಾಗಿಲ್ಲ. ಸ್ವಯಂ ಆಗಿ ಶಿಸ್ತನ್ನು ಇಟ್ಕೊಂಡು ಸರಳವಾಗಿ ಬದುಕನ್ನು ರೂಪಿಸ್ಕೊಂಡು ಅತಿ ಅನಗತ್ಯ ವೆಚ್ಚಗಳಿಗೆ ನೀವು ಆದ್ಯತೆ ಕೊಡದೆ, ನಂದು ಎರಡು ಎಕರೆ ಜಮೀನಿದೆಯಪ್ಪ, ಚೆನ್ನಾಗಿ ದುಡಿಬೇಕು, ಬೆಳಿಬೇಕು, ಸಾಧ್ಯವಾದ್ರೆ ಮಾರುಕಟ್ಟೆಗೆ ಬಿಡಬೇಕು, ಮಾರುಕಟ್ಟೆನ ಹುಡುಕೋಬೇಕು. ಈ ಎಲ್ಲ ಪರಿಕ್ರಮಗಳನ್ನ ಈ ಸಾವಯವ ಕೃಷಿಯ ಮೂಲಕ, ಸಹಜ ಕೃಷಿಯ ಮೂಲಕ, ಜೈವಿಕ ಕೃಷಿಯ ಮೂಲಕ ಎಲ್ಲ ನೀವು ತಿಳ್ಕೊಂತ ಹೋದ್ರೆ ಖರ್ಚಿನ ಪ್ರಮಾಣ ಕಡಿಮೆ ಆಗುತ್ತೆ. ಖರ್ಚಿನ ಪ್ರಮಾಣ ಕಡಿಮೆ ಮಾಡಿ ನಾವು ರೈತರು ಮಾಡ್ತಾ ಇರೋದನ್ನ ಅತಿ ಹೆಚ್ಚು ವೆಚ್ಚ ಮಾಡ್ತೀವಿ, ಆದಾಯ ನಿರೀಕ್ಷೆ ಮಾಡ್ತೀವಿ. ಅತಿ ಹೆಚ್ಚು ವೆಚ್ಚ ಮಾಡಿ ನೀವು ಆದಾಯ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಂದಿನಿ ಜಯರಾಮ್ ಅವರು ಹೇಳಿದ್ರು, ನಾವು ಉತ್ಪಾದನೆ ಕಡೆ ಹೋಗ್ತಾ ಇದ್ದೀವಿ, production, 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 ಉತ್ಪಾದಿಸು, ಉತ್ಪಾದ, ಪ್ರೊಡ್ಯೂಸ್, ಪ್ರೊಡ್ಯೂಸ್, ಪ್ರೊಡ್ಯೂಸ್. ಮಾರುಕಟ್ಟೆ ಕಡೆ ಹೋಗ್ತಾ ಇಲ್ಲ. ನಾವು ಕೂಡ ಮಾರುಕಟ್ಟೆಗೆ ಇಳಿಬೇಕಾಗುತ್ತೆ. ಈ ಮಾರ್ಕೆಟ್ ಲಿಂಕ್ ಅನ್ನು ನಾವು ಕೂಡ ಬೆಳೆಸ್ಕೋಬೇಕಾಗುತ್ತೆ. ಆಗ ಮಾತ್ರ ಈ ಲ್ಯಾಂಡ್ ಇಂದ ಮಾರ್ಕೆಟ್ಗೆ ಡೈರೆಕ್ಟ್ ಆಗಿ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ, ಭೂಮಿಯಿಂದ ಮಾರುಕಟ್ಟೆಗೆ. ಈ ವಿಷಯಗಳನ್ನ ನಾವು ಇತ್ತೀಚೆಗೆ ಹೆಚ್ಚು ಹೆಚ್ಚು ತಿಳ್ಕೋಬೇಕಾದಂತ ಅಗತ್ಯ ಇದೆ. ಕೆಲವೊಮ್ಮೆ ನಮಗೆ ನೆಗೆಟಿವ್ ಆಗಿ ಕೂಡ ಬರ್ಬೋದು ಫಲಿತಾಂಶಗಳು, ಆದ್ರೆ ಹೆದರ್ಬೇಕಾಗಿಲ್ಲ. ನಾವು ಎದುರಿದ್ರೆ ಸಮಾಜ ಕುಸಿದು ಹೋಗುತ್ತೆ. ರೈತರು ಹೆದರಬಾರ್ದು. ರೈತನಿಗೆ ನೇಗಿಲ ಯೋಗಿಯ ಪಟ್ಟವನ್ನ ಕಟ್ಟಿದ್ದಾರೆ ರಾಷ್ಟ್ರಕವಿ ಕುವೆಂಪುರವರು. ಇದು ನಮ್ಮ ಸಹಜ ಭಾವನೆ ಆಗ್ಬೇಕು, ಸಹಜ ತತ್ವ ಆಗ್ಬೇಕು. ಯಾವುದಪ್ಪ ನಮ್ಮ ಧರ್ಮ ಅಂದ್ರೆ ಕಾಯಕ ಧರ್ಮ. ಯಾವುದು ನಮ್ದು ನೀತಿ ಅಂದ್ರೆ ಕಾಯಕ ನೀತಿ.
ನಾವು ರೈತಾಪಿ ಸಮುದಾಯದಲ್ಲಿ ಹುಟ್ಟಿದ್ದೀವಿ, ಅದ್ದೂರಿತನಕ್ಕೆ ಆಸೆ ಪಡಬಾರ್ದು. ನಮ್ಮ ಜೀವನ ಕ್ರಮವನ್ನ ಸಹಜ ಧರ್ಮದ ರೂಪದಲ್ಲಿ, ದುಡಿಮೆಯ ರೂಪದಲ್ಲಿ ಒಂದು ಒಳ್ಳೆಯ ಬದುಕನ್ನು ಕಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ ಅನ್ನೋ ಒಂದು ಭಾವನೆಯನ್ನು ರೈತ ಸಮುದಾಯ ಇಟ್ಕೊಂಡ್ರೆ ಮಾತ್ರ ಉಳಿದವರು ನೆಮ್ಮದಿಯಿಂದ ಇರಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಆಧುನಿಕ ತಂತ್ರಜ್ಞಾನ, ಆಧುನಿಕ ಸಲಕರಣೆಗಳು ಎಷ್ಟೋ ಬಂದು ಇವತ್ತು ರೈತನ ಸ್ವಲ್ಪ ಸುಧಾರಿಸಿದ್ದೇವೆ ಗೊತ್ತಾ. ನಾವು ಪೂರ್ವಾಶ್ರಮದಲ್ಲಿ ನಿಮ್ಗೆಲ್ಲ ಗೊತ್ತಿರ್ಬೋದು, ನಾವೇನು ಚಿನ್ನದ ಸ್ಪೂನಿಂದ ಬಂದವರಲ್ಲ. ಪೂರ್ವಾಶ್ರಮದಲ್ಲಿ ಬೆಳಿಗ್ಗೆ ಐದುವರೆಗೆ ಎದ್ರೆ ರಾತ್ರಿ ಎಂಟು ಗಂಟೆ ತನಕ ಕೃಷಿಗೆ ಸಂಬಂಧಪಟ್ಟ ಕೆಲಸಗಳನ್ನೇ ಮಾಡ್ತಿದ್ವಿ. ಶಾಲೆಯ ಸಮಯನ ಹೊರತುಪಡಿಸಿ ಏನ್ ಮಾಡ್ತಾ ಇದ್ವಿ? ಹತ್ತು ಹಸುಗಳು, ಹತ್ತು ಮೇಕೆಗಳು, ಕುರಿಗಳು ಎಲ್ಲ ಒಂದು ಸಣ್ಣ ಮಾಳಿಗೆ ಮೇಲೆ ಕಟ್ತಾ ಇದ್ರು. ಅವುಗಳನ್ನೆಲ್ಲ ಆಚೆ ಕಟ್ಟಬೇಕು, ಹಾಲು ಕರಿಬೇಕು. ಮೂರ್ನಾಲ್ಕು ಕಿಲೋಮೀಟರ್ ದೂರದಲ್ಲಿ. ಇವತ್ತೆಷ್ಟೋ ಅದೃಷ್ಟ, ಸರ್ಕಾರ ಡೈರಿಗಳನ್ನ ಪಕ್ಕ ಪಕ್ಕದಲ್ಲೇ ಮಾಡ್ಕೊಟ್ಟಿದೆ. ನಾಲ್ಕೈದು ಕಿಲೋಮೀಟರ್ ಹೋಗಿ ಹಾಕ್ ಬರ್ಬೇಕು, ಕೈನಲ್ಲಿ ಇಟ್ಕೊಂಡು ಐದೈದು ಲೀಟರ್ ಹಾಲನ್ನ ಕೈಲಿ ಇಟ್ಕೊಂಡು ಎರಡೂ ಕೈನಲ್ಲಿ ಮತ್ತೆ ವಾಪಸ್ ಬರ್ಬೇಕು. ಮತ್ತೆ ದನಕರುಗಳಿಗೆ ಜೋಳ ಕೊಯ್ಬೇಕು, ಅವಕ್ಕೆಲ್ಲ ಇತ್ಲಿ ಕಟ್ಟಬೇಕು. ತಂದೆ ತಾಯಿಗಳು ಕೂಲಿಗೆ ಹೋಗ್ತಿದ್ರು ಕಬ್ಬು ಕಡಿಲಿಕ್ಕೆ, ನಾವು ಶಾಲೆಗೆ ಹೋಗ್ಬೇಕಾಗಿತ್ತು. ಮತ್ತೆ ಐದು ಗಂಟೆಗೆ ಬರ್ಬೇಕಾಗಿತ್ತು, ಮತ್ತೆ ಹಸು ಕರುಗಳಿಗೆ ಹುಲ್ಲು ಹಾಕ್ಬೇಕಾಗಿತ್ತು, ಹಾಲು ಕರಿಬೇಕಾಗಿತ್ತು, ಹಾಲು ತಗೊಂಡೋಗಿ ಹಾಕ್ಬೇಕಾಗಿತ್ತು. ಎಷ್ಟು ಅದ್ಭುತವಾಗಿತ್ತು ಗೊತ್ತಾ ಖುಷಿ ನಮ್ಗೆ, ಬಹಳ ಸಂತೋಷವಾಗಿ ಕೆಲಸ ಮಾಡ್ತಿದ್ವಿ. ಇವತ್ತು ಆ ಮಾನವ ಶ್ರಮ ಕಡಿಮೆ ಆಗ್ತಾ ಇದೆ, ಅದಕ್ಕೆ ನಮ್ಗೆ ಆದಾಯ ಇಲ್ಲ, ನಷ್ಟದಲ್ಲಿದ್ದೀವಿ, ಪ್ರಗತಿ ಆಗ್ತಾ ಇಲ್ಲ, ರೈತರು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ, ಹಿಂಗ್ ಅನ್ಕೊಳ್ತಾ ಬಂದಿದ್ದೀವಿ. ದಯವಿಟ್ಟು ನಿಮ್ಮ ಮಕ್ಕಳಿಗೆ ಕೆಲಸ ಕಲಿಸಿ, ನೀವು ಇಂಜಿನಿಯರ್ ಓದಿಸಿ, ಮೆಡಿಕಲ್ ಓದಿಸಿ, ಮತ್ತೊಂದು ಓದಿಸಿ, ನಿಮ್ಮ ಜೊತೆ ಜೊತೆ ಜೊತೆಯಲ್ಲಿ ಅವ್ರನ್ನು ಕೂಡ ಆ ಮಾನವ ಶ್ರಮವನ್ನು ಬಳಕೆ ಮಾಡುವಂತ ಒಂದು ಬುದ್ಧಿ ಕ್ರಮಣಿಕೆಯನ್ನು ನೀವು ಇಟ್ಕೊಳ್ಳಿ. ಅವ್ರು ಚೆನ್ನಾಗಿರ್ಲಿ, ಆರಾಮಾಗಿರ್ಲಿ, ನಾವು ಮಾತ್ರ ಇಲ್ಲಿ ಬದುಕನ್ನ ನಡೆಸ್ತೀವಿ, ಹಳ್ಳಿನಲ್ಲಿ ದುಡ್ಕೊಂಡು ಸಾಯೋ ತನಕ ಕಷ್ಟಪಟ್ಕೊಂಡು ಅಂತ ಅನ್ಕೋಬೇಡಿ. ಅವರು ಕೂಡ ಈ ಕೃಷಿ ಕೆಲಸನ ಕಲಿಸಿ, ಎಜುಕೇಶನ್ ಜೊತೆ ಜೊತೆನೇ ಕೃಷಿ ಕೆಲಸಕ್ಕೆ ನೀವು ಬಳಕೆ ಮಾಡ್ಕೊಳ್ಳಿ. ಮುಂದೆ ಅವ್ರಿಗೆ ಈ ಕೃಷಿ.